ಎಲ್ಲರಿಗೂ ಸ್ವಾಗತ. ಇವತ್ತು ನಾವು ಒಂದು ಬಹಳ ಆಸಕ್ತಿಕರವಾದ ಮೂಲದ ಬಗ್ಗೆ ಚರ್ಚೆ ಮಾಡ್ತಾ ಇದ್ದೇವೆ.
ನಮಸ್ಕಾರ.
ಇದು ಸಂಧ್ಯಾವಂದನೆಯ ಅಂತರಂಗ ಗಾಯತ್ರಿ ಸುಧಾ ಸೌರಭ ಅನ್ನೋ ಒಂದು ದೊಡ್ಡ ಗ್ರಂಥದ ಭಾಗ.
ಹಾ, ವಿಜಯೇಂದ್ರ ರಾಮನಾಥ ಭಟ್ರು ಬರ್ದಿರೋದು.
ಹೌದು, ಅದರಲ್ಲಿ ಬರುವ ಒಂದು ಪೂರಕ ಲೇಖನ ಶ್ರುತಿಗೀತಾನುಸಂಧಾನ ಅಂತ. ಅದರ ಬಗ್ಗೆ ಮಾತಾಡೋಣ. ಮುಖ್ಯವಾಗಿ ಈ ಶ್ರುತಿಗೀತೆ ಅಂದ್ರೆ ಏನು, ಅದರ ಹಿನ್ನೆಲೆ ಏನು, ಆಮೇಲೆ ಅತಿ ಮುಖ್ಯವಾಗಿ ಗಾಯತ್ರಿ ಮಂತ್ರಕ್ಕೂ ಇದಕ್ಕೂ ಏನ್ ಸಂಬಂಧ, ಇದನ್ನ ಅರ್ಥ ಮಾಡ್ಕೊಳ್ಳೋಣ ಅಲ್ವಾ?
ಖಂಡಿತ. ಭಾಗವತ ಪುರಾಣದಲ್ಲಿ ಬರೋ ಈ ಶ್ರುತಿಗೀತೆ ಇದೆಯಲ್ಲ, ಇದು ನಿಜಕ್ಕೂ ಬಹಳ ಆಳವಾದ ಮಹತ್ವವಾದ ಭಾಗ.
ಹ್ಮ್
ಇದ್ರ ಸಂದರ್ಭ, ಆಮೇಲೆ ಇದರಲ್ಲಿರೋ ವಿಷಯ, ಮತ್ತೆ ಇದು ನಮಗೆ ಹೇಗೆ ಬಂತು ಅನ್ನೋ ಪರಂಪರೆ, ಇದೆಲ್ಲ ತಿಳಿದ್ರೆ ಇದರ ಮಹತ್ವ ಇನ್ನೂ ಚೆನ್ನಾಗ್ ಗೊತ್ತಾಗತ್ತೆ.
ಹಾಗಿದ್ರೆ ಮೊದಲು ಶುರು ಮಾಡೋಣ. ಶ್ರುತಿಗೀತೆ ಅಂದ್ರೆ ಏನು, ಎಲ್ ಬರುತ್ತೆ ಇದು?
ಹಾ, ಇದು ಭಾಗವತದಲ್ಲಿ ದಶಮಸ್ಕಂದ ಇದೆಯಲ್ಲ, ಅದರ ಕೊನೆ ಕೊನೆಯಲ್ಲಿ ಬರುತ್ತೆ.
ಓಕೆ.
ಪರೀಕ್ಷಿತ ರಾಜ ಶುಕಮುನಿಗಳನ್ನ ಎರಡು ಮುಖ್ಯವಾದ ಪ್ರಶ್ನೆ ಕೇಳ್ತಾನೆ.
ಹ್ಮ್
ಏನ್ ಪ್ರಶ್ನೆಗಳು? ಮೊದಲನೇದು, ವೇದಗಳು ಹೆಚ್ಚಾಗಿ ಪ್ರಕೃತಿ ಗುಣಗಳಿರೋ ಈ ಪ್ರಪಂಚವನ್ನೇ ವರ್ಣನೆ ಮಾಡ್ತವಲ್ಲ.
ಹೌದು.
ಹಾಗಿದ್ರೆ ಈ ಗುಣಗಳ ಎಲ್ಲೆ ಮೀರಿದವನು ಗುಣಾತೀತ ಅಂತಾರಲ್ಲ, ಆ ಭಗವಂತನನ್ನ ಈ ವೇದಗಳು ಹೇಗೆ ತಾನೇ ವರ್ಣಿಸೋಕೆ ಸಾಧ್ಯ?
ಹೌದು ಹೌದು, ಅದು ಹೇಗೆ ಹೊಂದಾಣಿಕೆ ಆಗುತ್ತೆ ಅನ್ನೋ ಪ್ರಶ್ನೆ. ಸರಿ.
ಅದೇ. ಇನ್ನು ಎರಡನೇ ಪ್ರಶ್ನೆ, ಭಗವಂತನ ಮಹಿಮೆ ಇದೆಯಲ್ಲ, ಅದು ಅಪಾರ, ಅಂದ್ರೆ ಅಳತೆಗೆ ಸಿಗಲ್ಲ.
ಹೌದು.
ಅಂಥವನ್ನ ಈ ನಮ್ಮ ಸೀಮಿತ ಮಾತುಗಳಿಂದ, ಶಬ್ದಗಳಿಂದ ಹೊಗಳೋದು ಹೇಗೆ ಸಾಧ್ಯ ಅಲ್ವಾ? ವೇದಗಳೇ ಆದ್ರೂ ಸರಿ, ಯಾರೇ ಆದ್ರೂ ಸರಿ, ಪೂರ್ತಿಯಾಗಿ ಅವನನ್ನ ಹೊಗಳೋಕಾಗುತ್ತಾ?
ಓ, ಈ ಎರಡೂ ಬಹಳ ಗಹನವಾದ ಪ್ರಶ್ನೆಗಳು. ಇದಕ್ಕೆ ಉತ್ತರನೇ ಶ್ರುತಿಗೀತೆ.
ಖಂಡಿತ. ಶುಕಮುನಿಗಳು ಈ ಪ್ರಶ್ನೆಗಳಿಗೆ ಉತ್ತರ ಕೊಡೋಕೆ ಶ್ರುತಿಗೀತೆಯನ್ನೇ ವಿವರಿಸ್ತಾರೆ.
ಓಹೋ.
ಮೊದಲನೇ ಪ್ರಶ್ನೆಗೆ ಶ್ರುತಿಗೀತೆಯ ಶುರುವಲ್ಲೇ ಉತ್ತರ ಇದೆ. ವೇದಗಳು ಬರೀ ಸೃಷ್ಟಿ ಟೈಮಲ್ಲಿ ಮಾತ್ರ ಪ್ರಕೃತಿ ಗುಣಗಳನ್ನ ವಿವರಿಸುತ್ತೆ.
ಹಾ.
ಉಳಿದ ಟೈಮಲ್ಲಿ, ಅಂದ್ರೆ ಸ್ಥಿತಿ ಲಯ ಕಾಲಗಳಲ್ಲಿ, ಅವಾಗೆಲ್ಲ ಗುಣಾತೀತನಾದ ಪರಮಾತ್ಮನನ್ನೇ ಹೊಗಳುತ್ತೆ ಅಂತ.
ಸರಿ ಸರಿ, ಸ್ಥಿತಿ ಮತ್ತೆ ಲಯದ ಕಾಲಗಳಲ್ಲಿ.
ಹೌದು. ಇನ್ನು ಎರಡನೇ ಪ್ರಶ್ನೆ ಇದೆಯಲ್ಲ?
ಹೌದು, ಅಳತೆಗೆ ಸಿಗದವನನ್ನ ಹೇಗೆ ಹೊಗಳೋದು ಅಂತ.
ಹೌದು. ಅದಕ್ಕೆ ಒಂದು ಉದಾಹರಣೆ ಕೊಡ್ತಾರೆ. ಯಾರಾದ್ರೂ ಇಡೀ ಭೂಮಿಯನ್ನ ಸುತ್ತಿ ಬರಕ್ಕಾಗಲ್ಲ.
ಹ್ಮ್, ಸಾಧ್ಯವಿಲ್ಲ.
ಆದ್ರೆ ಒಂದು ಸಣ್ಣ ಜಾಗ ಸುತ್ತಿ ಬಂದ್ರೂ ಅವನನ್ನ ಭೂಸಂಚಾರಿ ಅಂತ ಕರೀತಾರಲ್ವಾ?
ಹೌದು ಹೌದು.
ಹಾಗೇನೆ ಭಗವಂತನ ಅಪಾರ ಮಹಿಮೆಯಲ್ಲಿ ಸ್ವಲ್ಪ ಭಾಗವನ್ನ ವೇದಗಳು ಹೊಗಳ್ದ್ರೂ ಕೂಡ ಅದು ಅವನನ್ನ ಹೊಗಳ್ದಾಗೇನೆ ಸರಿ ಅಂತ ಸಮಾಧಾನ ಹೇಳ್ತಾರೆ.
ಓ, ಇದು ಚೆನ್ನಾಗಿದೆ.
ಹೌದು. ಈ ಎರಡನೇ ಪ್ರಶ್ನೆಗೆ ಇನ್ನೂ ಡೀಟೇಲ್ ಆದ ವಿವರಣೆನೇ ಶ್ರುತಿಗೀತೆ ಮುಂದಿನ ಭಾಗ.
ಇದು ತುಂಬಾ ಸ್ವಾರಸ್ಯವಾಗಿದೆ. ಆಮೇಲೆ ಇದರ ಉಪದೇಶ ಪರಂಪರೆ ಬಗ್ಗೆ ಹೇಳಿದ್ರಿ, ಅದು ಹೇಗೆ? ಇದು ಶುಕಮುನಿಗಳಿಂದ ಶುರುವಾಗಿದ್ದಲ್ಲ ಅಂದ್ರಿ?
ಖಂಡಿತ ಅಲ್ಲ.
ಇದರ ಪರಂಪರೆ ಅದಕ್ಕಿಂತ ಹಳೇದು, ಬಹಳ ವಿಶೇಷವಾದದ್ದು.
ಹೌದಾ?
ಹೌದು. ಇದು ಮೊದಲು ಜನಲೋಕ ಅಂತ ಇದೆಯಲ್ಲ, ಅಲ್ಲಿ ಬ್ರಹ್ಮದೇವಲು ಒಂದು ಯಾಗ ಮಾಡಿದ್ರು, ಬ್ರಹ್ಮಸತ್ರ ಅಂತ.
ಹಾ.
ಅಲ್ಲಿ ಸನಂದನ ಮುನಿಗಳು ಇದನ್ನ ಸನಕಾದಿ ಋಷಿಗಳಿಗೆ ಮೊದಲು ಉಪದೇಶ ಮಾಡಿದ್ರು.
ಓ, ಸನಕಾದಿಗಳಿಗೆ?
ಹೌದು. ಆಮೇಲೆ ಬದ್ರಿಕಾಶ್ರಮದಲ್ಲಿ ಸಾಕ್ಷಾತ್ ನಾರಾಯಣ ಋಷಿ ಇದಾರಲ್ಲ, ಅವರೇ ಇದನ್ನ ನಾರದರಿಗೆ ಉಪದೇಶ ಮಾಡಿದ್ರು.
ಹಾ. ನಾರಾಯಣ ಋಷಿ ನಾರದರಿಗೆ.
ಹೌದು.
ಆಮೇಲೆ ನಾರದರಿಂದ ವೇದವ್ಯಾಸರಿಗೆ ಬಂತು, ವ್ಯಾಸರಿಂದ ಅವರ ಮಗ ಶುಕಮುನಿಗೆ, ಕೊನೆಗೆ ಶುಕಮುನಿಗಳಿಂದ ಪರೀಕ್ಷಿತ್ ರಾಜನಿಗೆ.
ಹೌದು.
ಇಲ್ಲಿ ಒಂದು ವಿಶೇಷ ಗಮನಿಸಬೇಕು, ನಾರಾಯಣ ಋಷಿ ಮತ್ತು ವೇದವ್ಯಾಸರು ಇವರಿಬ್ಬರು ಭಗವಂತನ ಅವತಾರಗಳೇ ಅಂತ ಹೇಳ್ತಾರಲ್ಲ?
ಖಂಡಿತ, ಅದೇ ಇದರ ವಿಶೇಷತೆ. ಇದು ಈ ಸ್ತುತಿಯ ಮಹತ್ವವನ್ನ ಇನ್ನೂ ಹೆಚ್ಚಿಸುತ್ತೆ.
ಹೌದು ಹೌದು.
ಅಂದ್ರೆ ಭಗವಂತನೇ ತನ್ನ ಅವತಾರಗಳ ಮೂಲಕ ಇದನ್ನ ನಮಗೆ ತಲುಪಿಸಿದ್ದಾನೆ ಅಂತಾಯಿತು.
ಹ್ಮ್ ಶ್ರುತಿಗೀತೆ ಅನ್ನೋ ಹೆಸರಿದೆ ಅಲ್ವಾ? ಶ್ರುತಿ ಅಂದ್ರೆ ವೇದ, ಗೀತೆ ಅಂದ್ರೆ ಹಾಡು, ವೇದಗಳೇ ಹಾಡಿದ್ದು ಅಂದ ಹಾಗಾಯ್ತು. ಇದನ್ನ ಸ್ವಲ್ಪ ವಿವರಿಸ್ತೀರಾ?
ಹೌದು, ನೀವು ಹೇಳಿದ್ದು ಸರಿ. ಶ್ರುತಿ ಅಂದ್ರೆ ವೇದ. ವೇದಗಳಿಂದ ಮಾಡಲ್ಪಟ್ಟ ಸ್ತುತಿ ಅಥವಾ ಹಾಡು ಅನ್ನೋ ಕಾರಣಕ್ಕೆ ಇದು ಶ್ರುತಿಗೀತೆ.
ಹಾ.
ಭಾಗವತದಲ್ಲಿ ಬೇರೆ ಗೀತೆಗಳೂ ಇವೆ. ರುದ್ರದೇವರು ಮಾಡಿದ್ದ ಸ್ತುತಿ ರುದ್ರಗೀತೆ, ಗೋಪಿಯು ಹಾಡಿದ್ದು ಗೋಪಿಗೀತೆ, ಕೃಷ್ಣನ ಕೊಳಲನಾದದ ಬಗ್ಗೆ ಹೇಳೋದು ವೇಣುಗೀತೆ.
ಹೌದು. ಓಹೋ, ಹೌದು ಹೌದು.
ಅದೇ ತರಹ ಇದು ವೇದಗಳೇ ಮಾಡಿದ ಸ್ತುತಿ, ಹಾಗಾಗಿ ಶ್ರುತಿಗೀತೆ. ಇನ್ನೊಂದು ಮುಖ್ಯ ವಿಷಯ ಅಂದ್ರೆ ಇದ್ರಲ್ಲಿ ಎಲ್ಲಾ ವೇದಗಳ ಸಾರ ಇದೆ ಅಂತನೂ ಹೇಳ್ತಾರೆ.
ಹ್ಮ್ ವೇದಗಳ ಸಾರವೇ?
ಹೌದು, ಅದಕ್ಕೆ ಈ ಹೆಸರು ಇನ್ನೂ ಅರ್ಥಪೂರ್ಣ.
ಇದ ಸನ್ನಿವೇಶ ಏನು? ಅಂದ್ರೆ ಈ ಸ್ತುತಿ ನಡೆಯೋದು ಯಾವಾಗ?
ಹಾ, ಇದು ಮಹಾಪ್ರಳಯ ಆಗಿ ಎಲ್ಲ ಮುಗಿದ್ಮೇಲೆ, ಹೊಸ ಸೃಷ್ಟಿ ಶುರುವಾಗೋಕೆ ಮುಂಚೆ.
ಓಕೆ.
ಆವಾಗ ಭಗವಂತ ತಾನು ಸೃಷ್ಟಿಸಿದ್ದನ್ನೆಲ್ಲ ತನ್ನೊಳಗಿಟ್ಕೊಂಡು ಯೋಗ ನಿದ್ರೆಲಿರ್ತಾನೆ.
ಹಾ.
ಅವನ ಜೊತೆ ಲಕ್ಷ್ಮಿ, ಭೂದೇವಿ, ದುರ್ಗಾದೇವಿ ಈ ತರಹ ಅವನ ಶಕ್ತಿ ಸ್ವರೂಪಗಳೂ ಇರ್ತಾರೆ.
ಸರಿ.
ಆಗ ವೇದಗಳಿಗೆ ಅಭಿಮಾನಿ ದೇವತೆ ಯಾರು?
ಲಕ್ಷ್ಮೀದೇವಿ.
ಹೌದು. ಆ ಲಕ್ಷ್ಮೀದೇವಿ ಬೆಳಗ್ಗೆ ಹೊಗಳ ಭಟರು ರಾಜನ ಹೊಗಳಿ ಎಬ್ಬಿಸ್ತಾರಲ್ಲ, ಆ ತರಹ ಭಗವಂತನ ಗುಣಗಳನ್ನೆಲ್ಲ ಹೊಗಳ್ತಾ ಅವನನ್ನ ಎಚ್ಚರಿಸ್ತಾರೆ.
ಹಾ ಹಾ.
ಆ ಸ್ತುತಿಯೇ ಈ ಶ್ರುತಿಗೀತೆ.
ಓ, ಅದ್ಭುತವಾಗಿದೆ ಈ ಕಲ್ಪನೆ.
ಹೌದು. ಇನ್ನೊಂದು ವ್ಯಾಖ್ಯಾನದ ಪ್ರಕಾರ ಶ್ರುತ್ಯಭಿಮಾನಿ ದೇವತೆ ಭಗವಂತನ ಅಧೀನದಲ್ಲಿರೋ ಶಕ್ತಿಗಳನ್ನ ಹೊಗಳೋ ಮೂಲಕ ಭಗವಂತನನ್ನೇ ಹೊಗಳ್ತಾಳೆ ಅಂತನೂ ಇದೆ.
ಸರಿ, ಈ ಶ್ರುತಿಗೀತೆಯಲ್ಲಿ ಒಟ್ಟು ಎಷ್ಟು ಶ್ಲೋಕಗಳಿವೆ? ಅದರ ರಚನೆ ಬಗ್ಗೆ ಸ್ವಲ್ಪ ಹೇಳಿ.
ಇದರಲ್ಲಿ ಒಟ್ಟು ಇಪ್ಪತ್ತೇಳು ಶ್ಲೋಕಗಳಿವೆ.
ಇಪ್ಪತ್ತೇಳು.
ಹೌದು. ನೋಡಿ, ವನಂತ ವೈ ವೇದಾಹ ಅಂತ ಹೇಳ್ತಾರೆ. ಅಂದ್ರೆ ವೇದಗಳು ಅನಂತ.
ಹೌದು.
ಹಾಗಾಗಿ ಈ ಇಪ್ಪತ್ತೇಳು ಶ್ಲೋಕಗಳು ಆ ಅನಂತ ವೇದಗಳ ಸಾರವನ್ನೇ ನಮ್ಗೆ ಕೊಡ್ತಾ ಇವೆ ಅಂತ ಅರ್ಥ ಮಾಡ್ಕೋಬೇಕು.
ಓ, ಪ್ರತಿನಿಧಿಸ್ತವೆ.
ಹೌದು. ಪ್ರತಿ ಶ್ಲೋಕ ಒಂದೊಂದು ವೈದಿಕ ವಿಚಾರವನ್ನ ಹೇಳುತ್ತೆ. ಆದ್ರೆ ಆಚಾರ್ಯ ಮಧ್ವರು ಹೇಳೋ ಹಾಗೆ ಇವು ಬೇರೆ ಬೇರೆ ಶ್ರುತಿಗಳ ಸಾರ ಆದ್ರಿಂದ ಇದಕ್ಕೊಂದು ಕಥೆ ತರ ಆ ಕ್ರಮಬದ್ಧವಾದ ಸಂಬಂಧವನ್ನು ಹುಡುಕೋದು ಬೇಡ.
ಹ್ಮ್ ಪೌರ್ವಾಪರ್ಯ ಸಂಬಂಧ ಇಲ್ಲ ಅಂತ.
ಹೌದು, ಒಂದೊಂದು ಶ್ಲೋಕವು ತನ್ನದೇ ರೀತಿಯಲ್ಲಿ ಭಗವಂತನ ಮಹಿಮೆಯನ್ನ ಹೇಳುತ್ತೆ.
ಸರಿ, ಈಗ ನಮ್ಮ ಇವತ್ತಿನ ಚರ್ಚೆಯ ಮುಖ್ಯ ಭಾಗಕ್ಕೆ ಬರೋಣ. ಶ್ರುತಿಗೀತೆ ಮತ್ತು ಗಾಯತ್ರಿ ಮಂತ್ರ, ಇವೆರಡರ ಸಂಬಂಧ ಏನು? ವೇದಮಾತಾತು ಗಾಯತ್ರಿ ಅಂತ ಹೇಳ್ತಾರಲ್ಲ, ಗಾಯತ್ರಿಯೇ ವೇದಗಳ ತಾಯಿ ಅಂತ, ಅದರ ಅರ್ಥ ಏನು?
ಹೌದು, ಬಹಳ ಮುಖ್ಯವಾದ ಪ್ರಶ್ನೆ ಇದು. ಆಚಾರ್ಯ ಮಧ್ವರು ತಂತ್ರಸಾರ ಸಂಗ್ರಹದಲ್ಲಿ ಹಾಗೆ ಹೇಳಿದ್ದಾರೆ, ವೇದ ಮಾತಾತು ಗಾಯತ್ರಿ ಅಂತ.
ಹಾ.
ಆದರೆ ಅದರ ಅರ್ಥ ಗಾಯತ್ರಿ ವೇದಗಳಿಗೆ ಜನ್ಮ ಕೊಟ್ಲು ತಾಯಿ ಅಂದ್ರೆ ಹಾಗೆ ಅಂತ ಅಲ್ಲ.
ಯಾಕೆ?
ಯಾಕೆಂದ್ರೆ ವೇದಗಳು ಅಪೌರುಷೇಯ, ಅಂದ್ರೆ
ಯಾರಿಂದಲೂ ರಚನೆ ಆಗಿಲ್ಲ, ಅವು ಶಾಶ್ವತ.
ಕರೆಕ್ಟ್, ಅವು ಶಾಶ್ವತ. ಹಾಗಾದ್ರೆ ವೇದಮಾತಾ ಅಂದ್ರೆ ಏನು?
ಅದೇ ಅದೇ ಪ್ರಶ್ನೆ.
ಅದರರ್ಥ ಒಂದು ಸಣ್ಣ ಬೀಜದಲ್ಲಿ ಒಂದು ದೊಡ್ಡ ಮರ ಹೇಗೆ ಅಡಗಿರುತ್ತೋ ಹಾಗೆ ಗಾಯತ್ರಿ ಮಂತ್ರದಲ್ಲಿ ಎಲ್ಲ ವೇದಗಳ ಅರ್ಥವೂ ಅಡಗಿದೆ.
ಹ್ಮ್ ಓ
ಗಾಯತ್ರಿ ಸಾರಾಂಶ ಆದ್ರೆ ವೇದಗಳು ಅದರ ವಿವರಣೆ ಇದ್ದ ಹಾಗೆ.
ಓಹೋ, ಹಾಗಾಗಿ ಗಾಯತ್ರಿಯನ್ನ ತಾಯಿ ಅಂದ್ರು ವೇದಗಳನ್ನ ಮಕ್ಕಳು ಅಂತ ಹೇಳ್ಬೋದಾ?
ಹಾ, ಆ ರೀತಿಯಲ್ಲಿ ಒಂದು ಹೋಲಿಕೆ ಕೊಡಬಹುದು.
ಹ್ಮ್
ಗಾಯತ್ರಿ ಸಾರ, ವೇದಗಳು ವಿಸ್ತಾರ.
ಹಾಗಾದ್ರೆ ಗಾಯತ್ರಿಯ ಈ ಸಾರವಾದ ಅರ್ಥ ಇದೆಯಲ್ಲ, ಅದು ವೇದಗಳಲ್ಲಿ ಹೇಗೆಲ್ಲ ಹರಡಿಕೊಂಡಿದೆ ಅಂತ ನಾವು ಶ್ರುತಿಗೀತೆಯ ಮೂಲಕ ನೋಡ್ಬೋದಲ್ವಾ?
ಹೌದು, ಖಂಡಿತವಾಗಿ ಖಂಡಿತವಾಗಿ. ಯಾಕಂದ್ರೆ ಶ್ರುತಿಗೀತೆಯೇ ವೇದಗಳ ಸಾರ ಅಲ್ವಾ?
ಹೌದು.
ಹಾಗಾಗಿ ಗಾಯತ್ರಿ ಮಂತ್ರದ ಒಂದೊಂದು ಪದ ಇದೆಯಲ್ಲ, ಅದರ ಅರ್ಥ ಶ್ರುತಿಗೀತೆಯ ಶ್ಲೋಕಗಳಲ್ಲಿ ಹೇಗೆ ಬರುತ್ತೆ, ಹೇಗೆ ಪ್ರತಿಧ್ವನಿಸುತ್ತೆ ಅಂತ ನೋಡೋದು ಅದು ಬಹಳ ಇಂಟ್ರೆಸ್ಟಿಂಗ್ ಆದ ಅನುಸಂಧಾನ.
ಹಾ, ಇದು ನಿಜಕ್ಕೂ ಬಹಳ ಆಳವಾದ ವಿಚಾರ ಅನ್ನಿಸ್ತಾ ಇದೆ. ದಯವಿಟ್ಟು ವಿವರಿಸಿ, ಗಾಯತ್ರಿಯ ಒಂದೊಂದು ಪದಕ್ಕೂ ಶ್ರುತಿಗೀತೆಯಲ್ಲಿ ಹೇಗೆ ಸಂಬಂಧ ಇದೆ?
ಖಂಡಿತ. ಗಾಯತ್ರಿ ಮಂತ್ರದ ಪದಗಳನ್ನ ಒಂದೊಂದಾಗಿ ತಗೊಳ್ಳೋಣ. ಶ್ರುತಿಗೀತೆಯಲ್ಲಿ ಅದಕ್ಕೆ ಸಂಬಂಧಪಟ್ಟ ವಿಷಯ ಹೇಗೆ ಬಂದಿದೆ ಅಂತ ನೋಡೋಣ.
ಸರಿ.
ಮೊದಲನೇ ಪದ ತತ್.
ತತ್.
ಹೌದು, ಇದು ಭಗವಂತನ ಗುಣಪೂರ್ಣತ್ವವನ್ನ ಹೇಳುತ್ತೆ. ಅಂದ್ರೆ ಅವನು ಎಲ್ಲಾ ಒಳ್ಳೆಯ ಗುಣಗಳಿಂದ ತುಂಬಿದವನು ಅಂತ.
ಹ್ಮ್
ಶ್ರುತಿಗೀತೆಯಲ್ಲಿ ನೋಡಿದ್ರೆ ಭಗವಂತ ಸಹಜವಾಗಿಯೇ, ಅಂದ್ರೆ ಬೇರೆ ಯಾರಿಂದಲೂ ಬಂದಿದ್ದಲ್ಲ, ಸ್ವಾಭಾವಿಕವಾಗಿ ಪೂರ್ಣ ಐಶ್ವರ್ಯ, ಜ್ಞಾನ, ಆನಂದ ಈ ಎಲ್ಲಾ ಗುಣಗಳಿಂದ ಕೂಡಿದವನು ಅಂತ ತುಂಬಾ ಕಡೆ ಹೇಳಿದ್ದಾರೆ.
ಉದಾಹರಣೆಗೆ?
ಅವನನ್ನ ಅಚ್ಯುತ ಅಂತಾರೆ, ಅಂದ್ರೆ ಎಂದೂ ಕಡಿಮೆಯಾಗದವನು. ಸಮವರುದ್ಧ ಸಮಸ್ತ ಭಗಃ ಅಂದ್ರೆ ಎಲ್ಲ ಐಶ್ವರ್ಯವನ್ನು ತನ್ನಲ್ಲೇ ಇಟ್ಕೊಂಡ್ರೋನು.
ಓ.
ಅವನು ಆನಂದ ಸ್ವರೂಪ, ಜಗತ್ತಿಗೆ ತಂದೆ, ಅಮೃತದ ಸಮುದ್ರ ಇದ್ದಾಗೆ. ಅವನ ಗುಣಗಳನ್ನ, ಕೆಲಸಗಳನ್ನ ವೇದಗಳು ಹೊಗಳ್ತಾನೆ ಇರ್ತವೆ. ಆಮೇಲೆ ಭಕ್ತರ ಯೋಗ್ಯತೆ ನೋಡಿ ಅವರಿಗೆ ಆ ಗುಣಪೂರ್ಣತೆಯ ಅನುಭವ ಕೊಡ್ತಾನೆ. ಈ ಥರದ ಮಾತುಗಳೆಲ್ಲ ಶ್ರುತಿಗೀತೆಯಲ್ಲಿವೆ.
ಅಂದ್ರೆ ತತ್ ಅನ್ನೋದು ಬರೀ ಸರ್ವನಾಮ ಅಲ್ಲ, ಅದು ಭಗವಂತನ ಪೂರ್ಣತೆಯನ್ನೇ ಸೂಚಿಸುತ್ತೆ.
ಹೌದು.
ಈಗ ಮುಂದಿನ ಪದ ಸವಿತುಹ.
ಸವಿತುಹ, ಇದು ಸೃಷ್ಟಿಕರ್ತ ಅನ್ನೋ ಅರ್ಥ ಅಲ್ವಾ?
ಹೌದು, ಸವಿತೃ ಅಂದ್ರೆ ಸೃಷ್ಟಿಕರ್ತ. ಶ್ರುತಿಗೀತೆ ಬಹಳ ಸ್ಪಷ್ಟವಾಗಿ ಹೇಳುತ್ತೆ, ಭಗವಂತನೇ ಈ ಜಗತ್ತಿನ ಸೃಷ್ಟಿಗೆ ಮೂಲ ಕಾರಣ ಅಂತ.
ಹ್ಮ್
ಬ್ರಹ್ಮಾದಿ ದೇವತೆಗಳು ಅವನ ಕೃಪೆಯಿಂದಲೇ ಮಹತ್ತತ್ವ, ಅಹಂಕಾರ ತತ್ವ ಇವುಗಳಿಂದ ಈ ಬ್ರಹ್ಮಾಂಡವನ್ನ ಸೃಷ್ಟಿ ಮಾಡಿದ್ರು ಅಂತ ವಿವರಣೆ ಇದೆ.
ಓಕೆ.
ಚತುರ್ಮುಖ ಬ್ರಹ್ಮ, ಬೇರೆ ದೇವತೆಗಳು ಎಲ್ಲರೂ ಅವನಿಂದಲೇ ಹುಟ್ಟಿದವರು. ಸೂಕ್ಷ್ಮ ಪ್ರಕೃತಿಯಿಂದ ಈ ಸ್ಥೂಲ ಜಗತ್ತು ಹೇಗ್ ಬಂತು, ಆಮೇಲೆ ಲಕ್ಷ್ಮೀನಾರಾಯಣರಿಗೆ ಮಾತ್ರ ಹುಟ್ಟಿಲ್ಲ, ಉಳಿದವರೆಲ್ಲ ಹುಟ್ಟಿದವರೇ ಅನ್ನೋ ವಿಷಯ.
ಹಾ
ಪ್ರಳಯ ಕಾಲದಲ್ಲಿ ಎಲ್ಲ ಅವನಲ್ಲಿ ಲೀನವಾಗಿ ಸೃಷ್ಟಿಕಾಲದಲ್ಲಿ ಮತ್ತೆ ಹೊರಗೆ ಬರೋದು. ಯೋಗ್ಯ ಜೀವಿಗಳಿಗೆ ಒಳ್ಳೆಯ ಸೃಷ್ಟಿ, ಅಯೋಗ್ಯರಿಗೆ ಬಂಧನ, ಎಲ್ಲಾ ವಿವರಣೆಗಳು ಶ್ರುತಿಗೀತೆಯಲ್ಲಿವೆ.
ಅದೆಲ್ಲ ಅವನ ಸವಿತೃ ರೂಪವನ್ನೇ ಹೇಳುತ್ತೆ.
ಹೌದು, ಅವನ ಸೃಷ್ಟಿಕರ್ತೃತ್ವವನ್ನೇ ಎತ್ತಿ ತೋರಿಸುತ್ತೆ.
ಕೊಳ್ಳಲು ಯೋಗ್ಯ, ಭಜಿಸಲು ಯೋಗ್ಯ ಅನ್ನೋ ಅರ್ಥ ಅಲ್ವಾ?
ಹೌದು.
ಶ್ರುತಿಗೀತೆಯಲ್ಲಿ ಈ ಶ್ರೇಷ್ಠತೆಯ ಬಗ್ಗೆ ಹೇಗೆ ಹೇಳಿದ್ದಾರೆ?
ಹೌದು, ವರೇಣ್ಯಂ ಅಂದ್ರೆ ಎಲ್ಲರಿಗಿಂತ ಉತ್ತಮ, ಎಲ್ಲರೂ ಆಶ್ರಯಿಸಬೇಕಾದವನು ಅಂತ. ಶ್ರುತಿಗೀತೆಯಲ್ಲಿ ಭಗವಂತನ ಈ ಶ್ರೇಷ್ಠತೆಯನ್ನ ತುಂಬಾ ರೀತಿಯಲ್ಲಿ ವರ್ಣಿಸಿದ್ದಾರೆ.
ಹೇಗೆ?
ಅವನು ಪ್ರಕೃತಿಯ ದೋಷಗಳಿಂದ ದೂರ ಇರೋನು, ಅವನಿಂದಲೇ ಸೃಷ್ಟಿ ಲಯ ಎಲ್ಲ ನಡೆಯೋದು, ಅವನಿಗೆ ಯಾರ ಆಸರೆನೂ ಬೇಡ, ಅವನೇ ಎಲ್ಲರಿಗೂ ಆಸರೆ.
ಹ್ಮ್
ದೇವತೆಗಳೇ ಆಗ್ಲಿ ಋಷಿಗಳೇ ಆಗ್ಲಿ ಅವನ ಪೂರ್ಣ ಮಹಿಮೆಯನ್ನ ತಿಳ್ಕೊಳಕ್ಕಾಗಲ್ಲ. ಅವನನ್ನ ಪೂರ್ತಿಯಾಗಿ ವರ್ಣಿಸೋಕ್ ಯಾರಿಂದಲೂ ಸಾಧ್ಯ ಇಲ್ಲ.
ಓಹ್.
ಅಷ್ಟೇ ಅಲ್ಲ, ಸೃಷ್ಟಿಯಲ್ಲಿ ಅತ್ಯಂತ ಶ್ರೇಷ್ಠರು ಅಂದ್ರೆ ವಾಯುದೇವರು, ಲಕ್ಷ್ಮೀದೇವಿ ಅಲ್ವಾ?
ಹೌದು.
ಅವರಿಗೂ ಕೂಡ ಹೋಲಿಸೋಕ್ ಆಗದಷ್ಟು ಉತ್ತಮ ಅವನು ಅಂತ ಹೇಳಿದ್ದಾರೆ. ಅವನಿಗೆ ಅಚ್ಯುತ, ತ್ರಿಪತೆ, ಮೂರು ಲೋಕದ ಒಡೆಯ, ಪುರುಷ ಸಾರ, ಏಕರಸ ಈ ಥರದ ಹೆಸರುಗಳೆಲ್ಲ ಅವನ ಶ್ರೇಷ್ಠತೆಯನ್ನೇ ಹೇಳುತ್ತೆ.
ಹಾ.
ಅವನು ಜ್ಞಾನಾನಂದ ಸ್ವರೂಪಿ. ಅವನ ಮನಸ್ಸಲ್ಲಿ ಪ್ರಾಕೃತ ದೋಷಗಳಿಲ್ಲ. ಜೀವರು ತಾವು ಸ್ವತಂತ್ರರು ಅಂದುಕೊಳ್ಳೋದು ಸುಳ್ಳು. ಭಗವಂತ ಮಾತ್ರ ಪೂರ್ತಿ ಸ್ವತಂತ್ರ. ಈ ವಿಚಾರಗಳೆಲ್ಲ ಅವನ ವರೇಣ್ಯಮನ್ನೋ ಗುಣವನ್ನೇ ಹೇಳುತ್ತೆ.
ಅಂದ್ರೆ ವರೇಣ್ಯಂ ಬರೀ ಪೂಜ್ಯತೆಯಲ್ಲ, ಅವನ ಅಸಾಧಾರಣ ಮಹಿಮೆ, ಯಾರ ಹೋಲಿಕೆಗೂ ಸಿಗದ ಗುಣ ಅದು. ಸರಿ, ಈಗ ಭರ್ಗಃ. ಇದು ಸ್ವಲ್ಪ ಕಷ್ಟವಾದ ಪದ ಅನ್ಸುತ್ತೆ. ಇದರ ಅರ್ಥವೇನು?
ಹೌದು, ಭರ್ಗಃ ಪದಕ್ಕೆ ಸ್ವಲ್ಪ ಜಾಸ್ತಿ ಅರ್ಥಗಳಿದೆ. ಮುಖ್ಯವಾಗಿ ಭ ಅಂದ್ರೆ ಭಂಜನ, ಅಂದ್ರೆ ನಾಶ ಮಾಡೋದು.
ಏನನ್ನ ನಾಶ ಮಾಡೋದು?
ಪಾಪ, ಅಜ್ಞಾನ ಇತ್ಯಾದಿಗಳನ್ನ. ರ ಅಂದ್ರೆ ರಂಜನ ಅಥವಾ ಪೋಷಣೆ, ಗ ಅಂದ್ರೆ ಗಮನ ಅಥವಾ ಪ್ರೇರಣೆ.
ಓ, ಮೂರು ಅರ್ಥಗಳು.
ಹೌದು, ಒಟ್ಟಿನಲ್ಲಿ ಪಾಪ, ಅಜ್ಞಾನ ನಾಶಕ, ಪೋಷಕ ಮತ್ತು ಪ್ರೇರಕ ಅಂತ ಅರ್ಥಗಳು.
ಶ್ರುತಿಗೀತೆಯಲ್ಲಿ ಈ ಎಲ್ಲಾ ಅರ್ಥಗಳಿಗೂ ಹೊಂದುವ ಹಾಗೆ ಭಗವಂತನನ್ನ ವರ್ಣಿಸಿದ್ದಾರೆ.
ಒಂದೊಂದಾಗಿ ಹೇಳಿ. ನಾಶಕನಾಗಿ ಹೇಗೆ?
ಭಕ್ತರ ಸಂಸಾರ ಬಂಧನ, ಅವರ ಅಜ್ಞಾನವನ್ನ ನಾಶ ಮಾಡ್ತಾನೆ ಅಂತ ಹೇಳಿದೆ. ಅವನ ಗುಣಗಳನ್ನ, ಕೆಲಸಗಳನ್ನ ಕೇಳೋದ್ರಿಂದಲೇ ಸಂಸಾರ ಹೋಗುತ್ತೆ.
ಹಾ.
ಆಮೇಲೆ ದುಷ್ಟರನ್ನ ಶಿಕ್ಷಿಸ್ತಾನೆ, ಅವರು ಗಾಳಿ ತುಂಬಿದ ಚೀಲದ ಹಾಗೆ ಅಲೆದಾಡುತ್ತಾರೆ ಅಂತ ವರ್ಣನೆ ಇದೆ. ಇದು ಅವನ ನಾಶಕ ರೂಪ.
ಸರಿ, ಇನ್ನು ಪ್ರೇರಕ ಮತ್ತು ಪೋಷಕನಾಗಿ.
ಹಾ, ಜಗತ್ತಿನ ಸೃಷ್ಟಿ, ಸ್ಥಿತಿ, ಲಯಕ್ಕೆಲ್ಲ ಅವನೇ ಕಾರಣ. ಎಲ್ಲಾ ಶಕ್ತಿಗಳನ್ನ ಅವನೇ ಹೊರಗೆ ತರೋದು.
ಹ್ಮ್.
ಎಲ್ಲಾ ಜೀವಿಗಳ ಕೆಲ್ಸಗಳನ್ನ ಅವರವರ ಕರ್ಮ, ಯೋಗ್ಯತೆ ನೋಡಿ ನಿಯಂತ್ರಣೆ ಮಾಡೋದು, ಪ್ರೇರಣೆ ಕೊಡೋದು ಅವನೇ.
ಹಾ.
ದೇವತೆಗಳನ್ನೇ ವೇದ ಮಾರ್ಗದಲ್ಲಿ ನಡೆಸೋನು ಅವನೇ. ಯಾರು ಅವನನ್ನ ಸ್ತುತಿ ಮಾಡ್ತಾರೋ ಅವರಲ್ಲೇ ಇದ್ದು ಆ ಸ್ತುತಿಗೆ ಪ್ರೇರಣೆ ಕೊಡ್ತಾನೆ.
ಓ.
ಬ್ರಹ್ಮಾದಿ ದೇವತೆಗಳಿಗೆ ಅವರವರ ಅಧಿಕಾರ ಕೊಟ್ಟು ಅವರನ್ನ ನಿಯಂತ್ರಣ ಮಾಡೋದು, ಇದೆಲ್ಲ ಅವನ ಪ್ರೇರಕ ಅಥವಾ ಗಮಯತೃ ರೂಪ.
ಸರಿ, ಇನ್ನು ಪೋಷಕ.
ಹಾ, ಪೋಷಕ ಅಂದ್ರೆ ಭರಣ ಮಾಡೋದು, ರಕ್ಷಣೆ ಮಾಡೋದು. ಭಕ್ತರ ಪಾಪಗಳನ್ನ ತೆಗೆದುಹಾಕಿ ಅವರನ್ನ ರಕ್ಷಿಸ್ತಾನೆ.
ಹ್ಮ್.
ಮುಕ್ತರಾದವರಿಗೆ ದುಃಖ ಇಲ್ಲದ ಸ್ಥಿತಿ ಕೊಡ್ತಾನೆ. ಅವನನ್ನ ಸರಿಯಾಗಿ ತಿಳಿದವರು ಸಂಸಾರದಿಂದ ಪಾರಾಗ್ತಾರೆ. ಭಕ್ತರಿಗೆ ಭಯ ಇರೋದಿಲ್ಲ, ಅವರಿಗೆ ಅಭಯ ಕೊಡ್ತಾನೆ, ಮೋಕ್ಷ ಕೊಡ್ತಾನೆ. ಇದೆಲ್ಲ ಅವನ ಪೋಷಕ ರೂಪ.
ಅಂದ್ರೆ ಭರ್ಗಃ ಅನ್ನೋ ಒಂದೇ ಪದದಲ್ಲಿ ಇಷ್ಟೆಲ್ಲ ಅರ್ಥ ಇದೆ. ಪಾಪನಾಶಕ, ಪ್ರೇರಕ, ಪೋಷಕ, ಶ್ರುತಿಗೀತೆ ಇದನ್ನೆಲ್ಲ ವಿವರಿಸುತ್ತೆ. ಅದ್ಭುತ. ಮುಂದಿನ ಪದ ದೇವಸ್ಯ.
ಹೌದು, ದೇವ ಅನ್ನೋದು ದೀವು ಅನ್ನೋ ಧಾತುವಿಂದ ಬಂದಿದೆ. ಇದಕ್ಕೆ ಹತ್ತು ತರದ ಅರ್ಥ ಇದೆ ಗೊತ್ತಾ?
ಹತಾ, ಓ, ಏನು?
ಕ್ರೀಡಾ ಅಂದ್ರೆ ಲೀಲೆ, ವಿಜಿಗೀಷ ಅಂದ್ರೆ ಗೆಲ್ಲೋ ಇಚ್ಛೆ, ವ್ಯವಹಾರ ಅಂದ್ರೆ ಚಟುವಟಿಕೆ, ದ್ಯುತಿ ಅಂದ್ರೆ ಬೆಳಕು, ಸ್ತುತಿ, ಮೋದ ಅಂದ್ರೆ ಸಂತೋಷ, ಮದ ಅಂದ್ರೆ ಗರ್ವ ಅಥವಾ ಉತ್ಸಾಹ, ಸ್ವಪ್ನ, ಕಾಂತಿ, ಗತಿ ಅಂದ್ರೆ ಚಲನೆ.
ಓ, ಇಷ್ಟೊಂದಿದೆಯಾ?
ಹೌದು, ಶ್ರುತಿಗೀತೆಯಲ್ಲಿ ಭಗವಂತನನ್ನ ವರ್ಣಿಸುವಾಗ ಈ ಹತ್ತು ಅರ್ಥಗಳಿಗೂ ಹೊಂದುವ ಹಾಗೆ ಸನ್ನಿವೇಶಗಳನ್ನ, ಗುಣಗಳನ್ನ ಹೇಳಿದ್ದಾರೆ.
ಕೆಲವು ಉದಾಹರಣೆ ಕೊಡಿ.
ಖಂಡಿತ. ಪ್ರಳಯ ಕಾಲದಲ್ಲಿ ಶಕ್ತಿಗಳ ಜೊತೆ ಯೋಗನಿದ್ರೆಯಲ್ಲಿ ಇರೋದು, ಅದು ಅವನ ಲೀಲೆ ಆಗಿರಬಹುದು.
ಹಾ.
ಶ್ರುತಿಗಳಿಂದ ಸ್ತುತಿಸಲ್ಪಡೋನು, ಅದು ಸ್ತುತಿ ಅರ್ಥ. ದೇವತೆಗಳು ತಮ್ಮ ಮನಸ್ಸು, ಮಾತು, ಕೆಲಸ ಎಲ್ಲವನ್ನೂ ಅವನಿಗೆ ಅರ್ಪಿಸೋದು, ಅದು ವ್ಯವಹಾರ ಅಥವಾ ಅರ್ಪಣೆ.
ಸರಿ.
ವೇದಗಳು ಅವನ ಗುಣಗಳನ್ನ ಹೊಗಳೋಕೆ ಪ್ರಯತ್ನ ಪಡ್ತಾನೇ ಇರೋದು, ಅದು ಸ್ತುತಿ ಮತ್ತೆ ಅವನ ಕಾಂತಿಗೆ ಸಾಕ್ಷಿ. ಭಕ್ತರು ಅಹಂಕಾರವನ್ನ ಗೆಲ್ಲೋಕೆ ಅವನು ಸಹಾಯ ಮಾಡೋದು, ಅದು ವಿಜಿಗೀಷ.
ಹ್ಮ್.
ಜೀವಿಗಳ ಚಲನೆಗೆಲ್ಲ ಅವನೇ ಆಧಾರ ಆಗಿದ್ರೂ ತಾನು ಅವರಿಗೆ ಅಧೀನ ಅನ್ನೋ ಹಾಗೆ ತೋರೋದು, ಅದು ಲೀಲೆ ಅಥವಾ ವ್ಯವಹಾರ.
ಆಮೇಲೆ ಚತುರ್ಮುಖನ ಹೃದಯದಿಂದ ಬ್ರಹ್ಮರಂಧ್ರದವರೆಗೂ ಇರೋ ಸುಷುಮ್ನ ನಾಡಿಯಲ್ಲಿ ಇರೋದು, ಅದು ಅವನ ಗತಿಯನ್ನ ತೋರ್ಸುತ್ತೆ.
ಓಹೋ, ಹೀಗೆ ಹಲವು ಅರ್ಥಗಳು ಹೊಂದಿಕೊಳ್ಳುತ್ತೆ.
ಹೌದು, ಹಾಗಾಗಿ ದೇವಸ್ಯ ಅಂದ್ರೆ ಬರೀ ದೇವರ ಅಂತಲ್ಲ, ಅದಕ್ಕೆ ತುಂಬಾ ಆಯಾಮಗಳಿವೆ.
ಸರಿ, ಈಗ ಧೀಮಾಹಿ ನಾವು ಧ್ಯಾನಿಸ್ತೇವೆ ಅಥವಾ ತಿಳಿತೇವೆ ಅಂತ ಅರ್ಥ ಅಲ್ವಾ?
ಹೌದು, ಇದು ಉಪಾಸನೆ, ಜ್ಞಾನವನ್ನ ಸೂಚಿಸುತ್ತೆ. ಶ್ರುತಿಗೀತೆಯಲ್ಲಿ ಋಷಿಗಳು ಭಗವಂತನನ್ನ ಹೇಗೆ ಉಪಾಸನೆ ಮಾಡ್ತಾರೆ ಅಂತ ವಿವರಣೆ ಇದೆ.
ಹ್ಮ್.
ಉದಾಹರಣೆಗೆ ಸೂಕ್ಷ್ಮದೃಷ್ಟಿ ಇರೋ ಋಷಿಗಳು ಚತುರ್ಮುಖನ ದೇಹದೊಳಗಿರೋ ಭಗವಂತನ ರೂಪಗಳನ್ನ ಹೊಟ್ಟೆ, ಹೃದಯ ಕಮಲದಲ್ಲಿ ಧ್ಯಾನ ಮಾಡ್ತಾರೆ.
ಓಕೆ.
ಮುಕ್ತರಾದ ಆತ್ಮಗಳು ಅವನ ಸಾರೂಪ್ಯವನ್ನ, ಅಂದ್ರೆ ಅವನ ಹಾಗೆ ರೂಪವನ್ನ ಧ್ಯಾನ ಮಾಡ್ತಾ ಅವನನ್ನ ಸೇರ್ತಾರೆ. ಜ್ಞಾನಿಗಳು ವೇದಗಳೆಂಬ ಸಮುದ್ರವನ್ನ ಮಥನ ಮಾಡಿ ಅವನ ತತ್ವ ತಿಳ್ಕೊಳ್ಳೋಕೆ ಪ್ರಯತ್ನ ಮಾಡ್ತಾರೆ.
ಹಾ.
ವಾಯುದೇವರ ಅನುಗ್ರಹ ಸಿಕ್ಕಿದವರು ಹೃದಯದಲ್ಲಿರೋ ಅವನನ್ನ ಉಪಾಸನೆ ಮಾಡ್ತಾರೆ. ಅವನ ಗುಣ ಕರ್ಮಗಳನ್ನ ಯೋಚನೆ ಮಾಡೋನು ಸಂಸಾರ ದಾಟಿ ಸಾರೂಪ್ಯ ಪಡಿತಾನೆ.
ಹ್ಮ್.
ಅವನ ಅವತಾರ ರೂಪಗಳೂ ಕೂಡ ಮೂಲ ರೂಪದ ಹಾಗೇನೆ ಧ್ಯಾನಕ್ಕೆ ಯೋಗ್ಯ. ಅವನು ಭಕ್ತಿಗೆ ಬೇಗ ಒಲಿತಾನೆ. ಆದ್ರೆ ಅವನನ್ನ ಬಿಟ್ಟು ಬೇರೆದನ್ನ ಉಪಾಸನೆ ಮಾಡೋರು ದುಃಖಿಗಳಾಗ್ತಾರೆ. ಈ ಎಲ್ಲ ವಿಷಯಗಳು ಧೀಮಹಿ ಪದದ ಅರ್ಥವನ್ನ, ಅಂದ್ರೆ ಧ್ಯಾನ, ತಿಳುವಳಿಕೆ, ಉಪಾಸನೆ, ಇದನ್ನ ಶ್ರುತಿಗೀತೆಯಲ್ಲಿ ತೋರಿಸುತ್ತೆ.
ಸರಿ, ಕೊನೆಯದಾಗಿ ಗಾಯತ್ರಿಯ ಪ್ರಾರ್ಥನಾ ಭಾಗ ಧಿಯೋ ಯೋ ನಃ ಪ್ರಚೋದಯಾತ್. ಧಿಯೋ ಯೋ ನಃ ಪ್ರಚೋದಯಾತ್, ಯಾರು ನಮ್ಮ ಬುದ್ಧಿಗಳನ್ನ ಧೀ ಪ್ರೇರೇಪಿಸ್ತಾರೋ ಪ್ರಚೋದಯಾತ್ ಅಂತ. ಇಲ್ಲಿ ಭಗವಂತನ ಪ್ರೇರಣಾ ಶಕ್ತಿ ಬಗ್ಗೆ ಹೇಳಿದ ಹಾಗಾಯ್ತು ಅಲ್ವಾ?
ಕರೆಕ್ಟ್, ನಿಖರವಾಗಿ. ಇಲ್ಲಿ ಭಗವಂತನೇ ನಮ್ಮೆಲ್ಲರ ಬುದ್ಧಿಶಕ್ತಿಗೆ, ಯೋಚನಾ ಶಕ್ತಿಗೆ ಪ್ರೇರಕ ಅಂತ ಹೇಳಲಾಗತ್ತೆ.
ಹ್ಮ್.
ಶ್ರುತಿಗೀತೆಯಲ್ಲಿ ಈ ಪ್ರೇರಣೆ ಹೇಗಿರತ್ತೆ ಅಂತ ತುಂಬಾ ರೀತಿಯಲ್ಲಿ ಕಾಣಬಹುದು. ಪ್ರಳಯದ ಕೊನೆಯಲ್ಲಿ ಶ್ರುತಿಗಳು ಜಯ ಜಯ ಅಂತ ಘೋಷಿಸ್ತಾವಲ್ಲ, ಅದರ ಅರ್ಥ ನಿನ್ನ ಜಯಸ್ವರೂಪವನ್ನ, ಜ್ಞಾನವನ್ನ ನಮ್ಗೆ ಕೊಡು, ನಮ್ಮನ್ನ ಪ್ರೇರೇಪಿಸುವಂತಾನ.
ಹಾ. ಓ.
ಭಗವಂತ ಚತುರ್ಮುಖ ಬ್ರಹ್ಮನ ಮೂಲಕ ಜಗತ್ತಿಗೆ ಜ್ಞಾನ ಕೊಟ್ಟು ಪ್ರೇರಣೆ ನೀಡ್ತಾನೆ. ಯಾರು ಕೆಟ್ಟ ಆಸೆ ಇಟ್ಕೊಂಡಿರ್ತಾರೋ ಅವರಿಗೆ ಅವನು ಸುಲಭವಾಗಿ ತಿಳಿಯಲ್ಲ, ಅಂದ್ರೆ ಅವರಿಗೆ ಒಳ್ಳೆ ಪ್ರೇರಣೆ ಸಿಗೋಲ್ಲ.
ಹೌದು.
ಸರಿಯಾದ ಗುರುಪರಂಪರೆ ಮೂಲಕ, ಅಂದ್ರೆ ರುಜುಗಳಾದ ದೇವತೆಗಳ ಉಪದೇಶದ ಮೂಲಕನೇ ಅವನನ್ನ ತಿಳ್ಕೊಳಕ್ ಸಾಧ್ಯ. ಅಂದ್ರೆ ಆ ದಾರಿಯಲ್ಲೇ ಅವನು ಪ್ರೇರಣೆ ಕೊಡ್ತಾನೆ ಅಂತ.
ಹ್ಮ್.
ಅವರವರ ಯೋಗ್ಯತೆಗೆ ತಕ್ಕ ಹಾಗೆ ವೇದಗಳ ಅರ್ಥ ಅವರಿಗೆ ಹೊಳೆಯುತ್ತೆ. ಇದು ಅವನ ಪ್ರೇರಣೆಯಲ್ಲಿರೋ ವ್ಯತ್ಯಾಸವನ್ನ ತೋರ್ಸುತ್ತೆ.
ಸರಿ.
ಸೃಷ್ಟಿ ಶುರುವಾದಾಗ ವೇದಗಳು ಕರ್ಮಗಳನ್ನ ಹೇಳೋ ಹಾಗೆ ಪ್ರೇರಣೆ ಕೊಡ್ತಾನೆ. ಆಮೇಲೆ ನಾವು ಮೊದಲು ಮಾತಾಡಿದ್ವಲ್ಲ, ಉಪದೇಶ ಪರಂಪರೆ, ಸನಂದನರಿಂದ ಶುರುವಾಗಿ ಶುಕಮುನಿಗಳವರೆಗೂ ಈ ಶ್ರುತಿಗೀತೆಯ ಜ್ಞಾನವನ್ನ ನಡೆಸ್ಕೊಂಡ್ ಬಂದಿರೋದೇ ಭಗವಂತನ ಪ್ರೇರಣೆಗೆ ದೊಡ್ಡ ಸಾಕ್ಷಿ.
ಹಾ. ಹೌದು. ಅತ್ಯದ್ಭುತ.
ಗಾಯತ್ರಿ ಮಂತ್ರದ ಒಂದೊಂದು ಪದದ ಹಿಂದೆ ಇಷ್ಟೊಂದು ಆಳವಾದ ತತ್ವಜ್ಞಾನ ಇದೆ, ಅದು ಶ್ರುತಿಗೀತೆಯಂತಹ ಹಳೇ ಸ್ತುತಿಯಲ್ಲಿ ಇಷ್ಟು ಕ್ಲಿಯರಾಗಿ ಹೇಗೆ ಸೇರ್ಕೊಂಡಿದೆ ಅನ್ನೋದು ನಿಜಕ್ಕೂ ಆಶ್ಚರ್ಯನೇ. ಇದು ಬರೀ ಪದಗಳ ಅರ್ಥ ಅಲ್ಲ, ಇವು ತತ್ವಗಳು.
ಹೌದು ಹೌದು. ಈ ರೀತಿಯಲ್ಲಿ ಶ್ರುತಿಗೀತೆಯನ್ನ ಗಾಯತ್ರಿ ಮಂತ್ರದ ದೃಷ್ಟಿಯಿಂದ ಅರ್ಥ ಮಾಡ್ಕೊಳ್ಳೋದು ಒಂದು ರೀತಿ.
ಹ್ಮ್.
ಇದಲ್ಲದೆ ಇದನ್ನ ನಾರಾಯಣಾಶ್ರಯ ದೃಷ್ಟಿ ಅಂತಾನೂ, ನಾರಾಯಣನೇ ಆಶ್ರಯ ಅಂತ, ಅಥವಾ ಪ್ರಣವಾರ್ಥ ದೃಷ್ಟಿ ಅಂತನೂ ನೋಡಬಹುದು.
ಓಕೆ.
ಅಂದ್ರೆ ಶ್ರುತಿಗೀತೆಯಲ್ಲಿ ಹೇಳಿದ ಎಲ್ಲಾ ವಿಷಯಗಳು ಕೊನೆಗೆ ಓಂಕಾರವಾಚ್ಯನಾದ ಪರಮಾತ್ಮನಲ್ಲೇ ಮುಗಿಯುತ್ತೆ ಅಂತ ತಿಳಿಯೋದು.
ಇಷ್ಟೆಲ್ಲ ವಿಸ್ತಾರವಾಗಿ ಆಳವಾಗಿ ಅನುಸಂಧಾನ ಮಾಡೋದು ಪ್ರತಿದಿನ ಗಾಯತ್ರಿ ಜಪ ಮಾಡುವಾಗ ಎಲ್ಲರಿಗೂ ಕಷ್ಟ ಆಗ್ಬೋದಲ್ವಾ? ಹಾಗೇನ್ ಮಾಡ್ಬೋದು?
ಹೌದು, ಸಹಜವಾದ ಪ್ರಶ್ನೆ ಅದು. ಮೂಲ ಲೇಖನದಲ್ಲಿ ಅದಕ್ಕೊಂದು ಸಮಾಧಾನನೂ ಕೊಟ್ಟಿದ್ದಾರೆ.
ಹೌದಾ?
ಹೌದು, ಜಪ ಮಾಡುವಾಗ ಇಷ್ಟು ಡೀಟೇಲಾಗಿ ಅನುಸಂಧಾನ ಮಾಡೋಕೆ ಆಗದಿದ್ರೂ ಪರ್ವಾಗಿಲ್ಲ, ಆದ್ರೆ ಕೇವಲ ತಿಳ್ಕೋಬೇಕು ಅನ್ನೋ ಕುತೂಹಲದಿಂದ, ಜ್ಞಾನ ಬೇಕು ಅನ್ನೋ ಉದ್ದೇಶದಿಂದ ಈ ಗಾಯತ್ರಿ ಸುಧಾಸೌರಭ ಗ್ರಂಥವನ್ನ ಓದಿದ್ರೂ ಸಾಕು.
ಹಾ.
ಅದು ಗಾಯತ್ರಿ ದೇವಿ ಮತ್ತೆ ಅದ್ರೊಳಗಿರೋ ಭಗವಂತನ ಮಹಿಮೇನ ತಿಳಿಸ್ಕೊಡೋದ್ರಿಂದ ಅದೇ ಒಂದು ಪುಣ್ಯದ ಕೆಲ್ಸ ಆಗುತ್ತೆ.
ಓ.
ಅಷ್ಟೇ ಅಲ್ಲ, ಗಾಯತ್ರಿ ಜಪಕ್ಕೆ ಅಧಿಕಾರ ಇಲ್ಲದವರು ಕೂಡ ಈ ಗ್ರಂಥದಲ್ಲಿರೋ ತತ್ವಚಿಂತನೆಗಳಿಂದ ಲಾಭ ಪಡಿಬೋದು ಅಂತನೂ ಹೇಳ್ತಾರೆ.
ಹಾಗಾದ್ರೆ ಮುಖ್ಯವಾಗಿ ನಾವು ತಿಳ್ಕೋಬೇಕಾದ್ದೇನೆಂದ್ರೆ, ಗಾಯತ್ರಿ ಮಂತ್ರ ಅನ್ನೋದು ಬರೀ ಕೆಲವು ಪದಗಳ ಗುಂಪಲ್ಲ, ಅದು ಇಡೀ ವೇದಗಳ ಸಾರವನ್ನೇ ತನ್ನೊಳಗಿಟ್ಕೊಂಡಿರೋ ಒಂದು ದೊಡ್ಡ ಜ್ಞಾನದ ಗಣಿ.
ಹೌದು,
ಮತ್ತೆ ಶ್ರುತಿಗೀತೆಯಂಥ ಸ್ತುತಿಗಳು ಆ ಗಣಿಯ ಬಾಗಿಲನ್ನ ನಮಗೆ ತೆರೆದು ತೋರಿಸ್ತವೆ.
ಖಂಡಿತವಾಗಿ. ಈ ತರಹ ಯೋಚನೆ ಮಾಡೋದು, ಓದೋದು, ಮನನ ಮಾಡೋದು ಇದೆಲ್ಲ ಒಂಥರ ಜ್ಞಾನಯಜ್ಞ ಇದ್ದಾಗೆ.
ಇವತ್ತಿನ ನಮ್ಮ ಈ ಚರ್ಚೆಯಲ್ಲಿ ಶ್ರುತಿಗೀತೆಯ ಒಳನೋಟಗಳು ಮತ್ತೆ ಗಾಯತ್ರಿ ಮಂತ್ರ ಜೊತೆಗಿನ ಅದರ ಗಾಢವಾದ ಅದ್ಭುತವಾದ ಸಂಬಂಧವನ್ನ ತಿಳಿಯೋಕೆ ಪ್ರಯತ್ನ ಪಟ್ವಿ.
ಹೌದು. ಮೂಲ ಲೇಖಕರು ಕೊನೆಯಲ್ಲಿ ಶ್ರೀಕೃಷ್ಣಾರ್ಪಣಮಸ್ತು ಫಂಟ ಸಮರ್ಪಣೆ ಮಾಡ್ತಾರೆ. ನಾವು ಅದೇ ಭಾವನೆಯಲ್ಲಿರೋಣ.
ಈ ಚರ್ಚೆಯ ಕೊನೆಯಲ್ಲಿ ಕೇಳುಗರಿಗೆ ಒಂದು ಚಿಂತನೆಯನ್ನ ಬಿಟ್ಟು ಹೋಗೋದಾದ್ರೆ, ವೇದಗಳ ಸಾರವಾದ ಗಾಯತ್ರಿ ಮಂತ್ರಕ್ಕೂ ವೇದಗಳೇ ಮಾಡಿದ ಸ್ತುತಿಯಾದ ಶ್ರುತಿಗೀತೆಗೂ ಇರೋ ಈ ಸಂಬಂಧವನ್ನ ತಿಳಿದ ಮೇಲೆ ನಾವು ಪ್ರತಿದಿನ ಮಾಡೋ ಸಂಧ್ಯಾವಂದನೆ ಇರ್ಬೋದು ಅಥವಾ ಗಾಯತ್ರಿ ಜಪ ಇರ್ಬೋದು, ಅದನ್ನ ಮಾಡುವಾಗ ನಮ್ಮ ದೃಷ್ಟಿಕೋನದಲ್ಲಿ ಏನಾದರೂ ಬದಲಾವಣೆ ಆಗ್ಬೋದಾ?
ಹ್ಮ್.
ಅದನ್ನ ಮಾಡುವಾಗ ನಮ್ಮ ಭಾವನೆಗಳು ಇನ್ನಷ್ಟು ಆಳವಾಗ್ಬೋದಾ? ಇದರ ಬಗ್ಗೆ ಯೋಚಿಸಿ. ಮುಂದಿನ ಬಾರಿ ಇನ್ನೊಂದು ವಿಷಯದೊಂದಿಗೆ ಮತ್ತೆ ಭೇಟಿಯಾಗೋಣ.
ಖಂಡಿತ. ನಮಸ್ಕಾರ.
ನಮಸ್ಕಾರ.